ತಾಲೂಕಿನ ಸಮಸ್ತ ನಾಗರಿಕರಿಗೆ ಪೊಲೀಸ್ ಇಲಾಖೆಯಿಂದ ನಮಸ್ಕಾರಗಳು ಹೊಸಕೋಟೆ ಟೌನಲ್ಲಿ ಟ್ರಾಫಿಕ್ ಸಮಸ್ಯೆ ಇರೋದರಿಂದ ನಾವು ಕೆಲವು ರಸ್ತೆಗಳನ್ನು ಒನ್ವೆ ಮಾಡಿದ್ದೀವಿ ತಾವೆಲ್ಲರೂ ಸಹಕಾರ ಕೊಟ್ಟು ಅದು ಸಕ್ಸಸ್ ಆದ ನಂತರ ಅದನ್ನು ನೋಟಿಫಿಕೇಶನ್ ಮೂಲ ನೋಟಿಫಿಕೇಶನ್ ಆದ ನಂತರ ಅದನ್ನು ನಾವು ಗೆಜೆಟಲ್ಲಿ ಅನೌನ್ಸ್ ಮಾಡಿಸ್ತೀವಿ ಈಗ ಮುಖ್ಯವಾಗಿ ನಮ್ಮ ಕೆ ವಿ ಸರ್ಕಲನ್ನು ತಿಳ್ಕೊಳ್ಳಿ ಕೆ ವಿ ಸರ್ಕಲ್ನಿಂದ ಟೂವರ್ಸ್ ಕಾಲೇಜ್ ರೋಡ್ ಕಡೆಗೆ ಹೋಗ್ತೀವಿ ಕಾಲೇಜ್ ರೋಡ್ ಅಂದರೆ ಗಟ್ಟಿಗಿ ರಸ್ತೆ ಕಡೆಗೆ ಅಲ್ಲಿ ನಾವು ಲೆಫ್ಟು ಗಂಗಮಂಗುಡಿ ರಸ್ತೆ ಇದೆ ಗಂಗಮಂಗುಡಿ ರಸ್ತೆಯಲ್ಲಿ ಅದನ್ನು ಒನ್ ವೇ ಮಾಡಿದ್ವಿ ಗಂಗಾಮಂಗಡಿ ರಸ್ತೆ ಮೂಲಕ ಓಂಸಿ ಸರ್ಕಲ್ಗೆ ಹೋಗ್ತೀವಿ ಓಂಸಿ ಸರ್ಕಲಿಂದ ಟುವರ್ಡ್ಸು ಕಣ್ಣೂರಲ್ಲಿಗೆ ಹೋಗ್ಬೋದು ಆ ಕಡೆನೂ ಟೂ ವೇ ಇದೆ ಕಣ್ಣೂರು ರಸ್ತೆ ಗಂಗಮಂಗುಡಿ ಗಂಗಾಮಂಗಡಿ ಸರ್ಕಲಿಂದ ಓಂಸಿ ಸರ್ಕಲಿಂದ ಕಣ್ಣೂರು ರಸ್ತೆ ಕಡೆ ಟೂ ವೇ ಇದೆ ತಿರ್ಗಿ ವಾಪಸ್ಸು ಮೋರ್ ಸರ್ಕಲ್ಗೆ ಬರುವಾಗ ಅದನ್ನು ಒನ್ ವೇ ಮಾಡಿದ್ದೀವಿ ಈ ಮಧ್ಯಮದ್ದೆ ಅಡ್ರೋಡ್ಗಳು ಬರ್ತವೆ ಅಡ್ರೋಡಲ್ಲಿ ನೀವು ಓಡಾಡ್ಬೋದು ಆದರೆ ಕಣ್ಣೂರು ರಸ್ತೆ ಮೋರ್ ಸರ್ಕಲ್ ಕಡೆಗೆ ಒನ್ ವೇ ಇರೋದ್ರಿಂದ ತಾವು ದಯವಿಟ್ಟು ಓಂಸಿ ಸರ್ಕಲ್ ಕಡೆಯಿಂದ ಮೋರ್ ಸರ್ಕಲ್ ಕಡೆ ಬರಬೇಡಿ ಅದೇ ರೀತಿ ಓಮ್ ಸಿ ಸರ್ಕಲಿಂದ ಗಂಗಾಮಗಿ ರೋಡ್ ಮೂಲಕ ಗಂಗಾಮುಡಿ ರೋಡ್ ಕಡೆಗೆ ಬರೋಕ್ಕೆ ಹೋಗ್ಬೇಡಿ ಕಾಲೇಜ್ ರೋಡ್ ಕಡೆಗೆ ಬರೋಕ್ಕೆ ಹೋಗ್ಬೇಡಿ ಇದನ್ನು ನಾವು ಒನ್ ಮಾಡಿದೀವಿ ಮಾಡಿದ್ದೀವಿ ಈಗಾಗಲೇ ನಾವು ಆಟೋದಲ್ಲಿ ಅನೌನ್ಸ್ ಮಾಡಿಸ್ತಾ ಇದೀವಿ ಬೋರ್ಡ್ಗಳು ಸೈನ್ ಬೋರ್ಡ್ಗಳು ಹಾಕ್ಸಿದ್ವಿ ತಾವು ಅದನ್ನೆಲ್ಲ ಗಮನ ಕೊಡಬೇಕು ಎರಡನೇದಾಗಿ ನೀವು ಓಮ್ ಸಿ ಇದು ಮೋರ್ ಸರ್ಕಲ್ ಬರ್ತೀರಾ ಕಾಲೇಜ್ ರೋಡಲ್ಲಿ ಮೂರ್ ಸರ್ಕಲಿಂದ ಒನ್ ವೇ ಡೈರೆಕ್ಟಾಗಿ ಏನಿದೆ ಕೋರ್ಟ್ ಕಡೆಗೆ ಅದನ್ನು ಒನ್ ವೇ ಮಾಡಿದ್ದೀವಿ ಕೋರ್ಟ್ ಕಡೆಯಿಂದ ಬರ್ಬೋದು ಬಟ್ ಹೋಗ್ಬಾರ್ದು ಅದ್ರ ಪಕ್ಕದ ರೋಡ್ ಟೂ ವೇ ಇದೆ ಆದರೂ ಪಕ್ಕದ ರೋಡ್ ಇದೆ ಅಂದರೆ ಕಾಲೇಜ್ ಕಡೆಯಿಂದ ಬಂದ್ಬಿಟ್ಟು ನೆಕ್ಸ್ಟ್ ಲೆಫ್ಟ್ ಅಂತ ಇರ್ತೀವಿ ಅದನ್ನು ಒನ್ ವೇ ಮಾಡಿದ್ದೀವಿ ಕಾಲೇಜ್ ಕಡೆಯಿಂದ ಬಂದ್ಬಿಟ್ಟು ಆ ಫಸ್ಟ್ ರೋಡ್ತೀವಿ ಲೆಫ್ಟಲ್ಲಿ ಒನ್ ವೇ ಮೂಲಕ ನಮ್ಮ ಐ ಬಿ ಕಡೆಗೆ ಬರ್ಬೋದು ಅದು ಒನ್ ವೇ ಮಾಡಿದ್ದೀವಿ ಆಮೇಲೆ ಕೆ ಬಿ ಸರ್ಕಲ್ ಅಂದ್ಕೊಳ್ಳಿ ಕೆ ಬಿ ಸರ್ಕಲಿಂದ ಟೂ ವರ್ಸ್ ನಾವೇನು ಬೆಂಗ್ಳೂರು ಕಡೆಗೆ ಬರ್ತೀವಿ ಐ ಬಿ ಕಡೆಗೆ ಬರ್ತೀವಿ ಐ ಬಿ ಕಡೆಗೆ ಬರೋದು ಅದು ಒನ್ ವೇ ಐ ಬಿ ಕಡೆಯಿಂದ ಅಂದರೆ ಮೀನ್ಸ್ ಏನು ಬಸ್ ಸ್ಟ್ಯಾಂಡ್ ಇದೆಯಲ್ಲ ಬಿ ಎಫ್ ಟಿ ಸಿ ಬಸ್ ಸ್ಟ್ಯಾಂಡು ಮತ್ತು ಐ ಬಿ ಇದೆಯಲ್ಲ ಆ ಕಡೆಯಿಂದ ಸರ್ವಿಸ್ ರೋಡಲ್ಲಿ ಕೆ ಬಿ ಸರ್ಕಲ್ಗೆ ಬರಬಾರ್ದು ಇದನ್ನು ಒನ್ ವೇ ಮಾಡಿದ್ದೀವಿ ಆಮೇಲೆ ನಮ್ಮ ಸ್ಟೇಷನ್ ಮುಂಭಾಗ ಏನು ಬಸ್ ಸ್ಟ್ಯಾಂಡ್ ಇದೆ ಅಲ್ಲಿಂದ ಸೂಲಿ ಕ್ರಾಸ್ ಏನಿದೆ ಸೂಲಿ ಕ್ರಾಸ್ ಲೆಫ್ಟ್ಗೆ ಹೋಗ್ತದೆ ಆದರೆ ಸೂಲಿ ಕ್ರಾಸ್ ತಗಿದ್ದ ಬಸ್ ಸ್ಟ್ಯಾಂಡಿಂದ ಟುವರ್ಡ್ಸ್ ಕೆ ಬಿ ಸರ್ಕಲ್ ಕಡೆ ಏನು ಸರ್ವಿಸ್ ರೋಡ್ ಕಾಲೇಜ್ ಮೂಲಕ ಕಾಲೇಜ್ ಇದೆ ಆ ಕಾಲೇಜ್ ಮುಂಭಾಗ ಸ್ಕೂಲ್ ಮುಂಭಾಗ ಅಲ್ಲಿ ನೀವು ಒನ್ ವೇ ಮಾತ್ರ ಬರಬೇಕು ಕೆ ಬಿ ಸರ್ಕಲಿಂದ ಕಾಲೇಜ್ ಮೂಲಕ ನಮ್ಗೆ ಈ ಕಡೆ ನಮ್ಮ ಕಾಲೇಜ್ ನಮ್ಮ ಸ್ಟೇಷನ್ ಕಡೆಗೆ ಬರಬಾರ್ದು ಅದನ್ನು ನಾವು ಒನ್ವೆ ಮಾಡಿದ್ದೀವಿ ನಾವು ಕೆ ವಿ ಸರ್ಕಲಿಂದ ಕೆ ಆರ್ ರೋಡ್ಗೆ ಹೋಗಿ ಅಲ್ಲಿಂದ ಎಸ್ ಎಫ್ ಸಿ ಏನು ಬ್ಯಾಂಕ್ ಇದೆ ಚಿಕ್ಕ ಹೋರ್ ಚೋಡ್ರಿ ಅಲ್ಲಿ ಲೆಫ್ಟ್ ಟರ್ನ್ ಮಾಡಿಕೊಂಡು ಅಲ್ಲಿಂದ ಸ್ಕೂಲ್ ಬೆಳೆ ಕ್ಲಾಸ್ಗೆ ಅದು ಒನ್ ವೇ ಬರಬೇಕು ಇದನ್ನು ಒನ್ ವೇನ ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ ಆಮೇಲೆ ಇನ್ನೂ ಪ್ರಮುಖವಾಗಿ ಚಿಂತಾಮಣಿ ಸರ್ಕಲ್ ಏನೋ ಸಂತೆ ಸರ್ಕಲ್ ಇದೆ ಸಂತೆ ಸರ್ಕಲ್ನಲ್ಲಿ ಚಿತ್ತಾಮಣಿ ಕಡೆಯಿಂದ ಬಂದು ಏನು ಚಿಂತಾಮಣಿ ಕಡೆಯಿಂದ ಬರ್ತೀವಿ ಚಿತ್ತಾಮಣಿ ಕಡೆಯಿಂದ ಬಂದು ಸತ್ಯ ಸರ್ಕಲ್ಗೆ ಬಂದು ಹಾಸ್ಪಿಟ್ಲ್ ಮೂಲಕ ಬೆಂಗಳೂರು ಕಡೆಗೆ ಬರಬೇಕು ಅದು ಒನ್ ವೇ ಆದರೆ ಕೆಲವು ವೆಹಿಕಲ್ಗಳು ಒಂದು ನಮ್ಮ ಚಿಂತಾಮಣಿ ಸರ್ಕಲಿಂದ ಈ ಪೆಟ್ರೋಲ್ ಬಂಕ್ ಮೂಲಕ ಗೌತಮ್ ಕಡೆಗೆ ಬರ್ತಾರೆ ಅದು ತುಂಬ ಟ್ರಾಫಿಕ್ ಜಾಮ್ ಆಗ್ತಾಯಿದೆ ಆದ್ದರಿಂದ ಅದು ಒನ್ ವೇ ಮಾಡಿದ್ದೀವಿ ಗೌತಮ್ ಕಾಲಿನ ಕಡೆಯಿಂದ ಚಿಂತಾಮಣಿ ಸರ್ಕಲ್ಗೆ ಹೋಗಬೇಕೇ ಬಿಟ್ಟರೆ ಚಿಂತಾಮಣಿ ಸರ್ಕಲ್ ಕಡೆಯಿಂದ ಗೌತಮ್ ಕಡೆ ಬರಬಾರ್ದು ಅದೇ ರೀತಿ ನಮ್ಮ ಕಾಜಿಯಂಬರಿ ಆಪೋಸಿಟ್ ಕಾಜಿಯಂಬರಿ ಇದೆ ಕಾಜೇಂಬರಿ ಗಂಟ ಟೂ ವೇ ಇರ್ತದೆ ಕಾಜ ಅಂದಮೇಲೆ ಆದಮೇಲೆ ಹೊಸಕೋಟೆ ಇದೆ ಹಾಸ್ಪಿಟ್ಲ್ ಕಡೆಗೆ ಏನು ನಮ್ಮ ಸರ್ಕಾರಿ ಆಸ್ಪತ್ರೆ ಇದೆ ಸರ್ಕಾರಿ ಆಸ್ಪತ್ರೆಗೆ ಅದು ಒನ್ ವೇ ಮಾಲ್ವಾರ್ ಕಡೆಯಿಂದ ಬರ್ತಾರೆ ಚಿಂತಾಮಣಿ ಕಡೆಯಿಂದ ಬರ್ತಾರೆ ಆ ಕಡೆಯಿಂದ ಈ ಕಡೆಯಿಂದ ಹೋದರೆ ಏನು ನಮ್ಮ ಕಾಜಂಬರಿ ಕಡೆಯಿಂದ ಹೋದರೆ ವೆಹಿಕಲ್ ಜಾಮ್ ಆಗ್ತದೆ ಆ ದೃಷ್ಟಿಯಿಂದ ನಾವು ಅದನ್ನು ಒನ್ವೆ ಮಾಡಿದ್ದೀವಿ ಇದನ್ನು ನಾವು ಇಷ್ಟನ್ನು ನಾವು ಇವತ್ತು ಇದನ್ನು ಪ್ರಾಯೋಗಿಕವಾಗಿ ಅನುಷ್ಠಾನಗೊಳಿಸಿದ್ದೀವಿ ತಾವು ಎಲ್ಲರೂ ಸಹಕರಿಸಿ ಮತ್ತು ಇನ್ನೊಂದು ನಮ್ಮ ಸ್ಟೇಷನ್ ಆಪೋಸಿಟು ಏನಿದೆ ಬಸ್ ಸ್ಟ್ಯಾಂಡು ಹಿಂದ್ಗಡೆ ಬಸ್ ಸ್ಟ್ಯಾಂಡ್ ಹಿಂದಕ್ಕೆ ಶಿಫ್ಟ್ ಮಾಡ್ತಾ ಇದೀವಿ ಅಲ್ಲಿಂದ ಟೂ ಅವರ್ಸ್ ಇದಕ್ಕೆ ಹೋಗ್ತದೆ ಎಲ್ಲಿಗೆ ಬಿ ಎಮ್ ಬಿ ಸಿ ಬಸ್ ಸ್ಟ್ಯಾಂಡು ಸಾರಿ ಡಿಪೋ ಇದೆ ಡಿಪೋ ಇಂದ್ರೆ ಡೌನ್ಗೆ ಹಾಸ್ಪಿಟಲ್ ಇದೆಯಲ್ಲ ಹಾಸ್ಪಿಟಲ್ ಕಡೆಗೆ ಹೋಗ್ತದೆ ದಯವಿಟ್ಟು ಅಲ್ಲಿ ಅದು ಆ ಕಡೆಯಿಂದ ಒನ್ ಬರಬಾರ್ದು ಈ ಕಡೆ ಆ ಕಡೆಯಿಂದ ಒನ್ವೆ ಬರಬಾರ್ದು ಮತ್ತು ಇಷ್ಟು ನಾವು ಒನ್ ವೇಕ್ ಸಂಬಂಧಪಟ್ಟಂತೆ ಆಯಿತು ಟೂ ವೀಲರ್ಗಳು ದಯವಿಟ್ಟು ಭಾಳ ಜನ ಟೂ ವೀಲರ್ಗಳು ಮೊಬೈಲ್ ಹಿಡ್ಕೊಂಡು ಇದ್ದರೆ ದಯವಿಟ್ಟು ಟೂ ವೀಲರ್ಗಳು ಎಲ್ಲ ಸರ್ವೋ ವಾಹನ ಸವಾರ ಹೇಳೋದು ಕಾರ್ ಆಗ್ಬೋದು ಲಾರಿ ಆಗ್ಬೋದು ಬಸ್ ಆಗ್ಬೋದು ದಯವಿಟ್ಟು ಹೇಳ್ತೀನಿ ಕೇಳಿ ಭಾಳಷ್ಟು ಆಗ್ತಾ ಇದೆ ನೀವು ಮೊಬೈಲ್ಗಳನ್ನ ಬಿಟ್ಬಿಟ್ಟು ಮೊಬೈಲ್ಗಳನ್ನ ಮಾತಾಡಿಕೊಂಡು ಚಲಾವಣೆ ಮಾಡಬೇಡಿ ಮತ್ತು ಅಂಗಡಿಯವರು ಮೈ ಮೂಲತಃ ಅಂಗಡಿಯವ್ರಿಗೆ ಹೇಳ್ತೀನಿ ಅಂಗಡಿಯವರು ನಿಮ್ಮ ಬಸ್ ಸ್ಟ್ಯಾಂಡ್ ಮುಂದೆ ನಿಮ್ಮ ಅಂಗಡಿಗಳ ಮುಂದೆ ಸಾಕಷ್ಟು ಫುಟ್ಪಾತ್ ಬಂದ್ಬಿಡ್ತೀರಾ ನಿಮ್ಮ ನಿಮ್ಮ ಸಾಮಾನುಗಳನ್ನ ಫುಟ್ಪಾತ್ ಮೇಲೆ ಹಾಕೋತೀರಾ ಫುಟ್ಪಾತ್ ಮೇಲೆ ಹಾಕ್ಬಿಟ್ರೆ ಈ ಟೂ ವೀಲರ್ಗಳು ಎಲ್ಲಿ ನಿಂತ್ಕೋಬೇಕು ಟೂ ವೀಲರ್ಗಳು ನಿಲ್ಸ್ಕೊಳ್ಳೋಕೆ ಆಗ್ತಾ ಇಲ್ಲ ಓ ಯಾವುದೇ ಗಾಡಿಗಳು ನಿಲ್ಕುಕೊಳ್ಳೋಕಾಗ್ತಿರ ದಯವಿಟ್ಟು ನೀವು ನಿಮ್ಮ ಅಂಗಡಿ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ಹಾಕ್ಕೊಳ್ಳಿ ನಿಮ್ಮ ಸಾಮಾನುಗಳನ್ನ ಫುಟ್ಪಾತ್ ಏನಿದೆ ಫುಟ್ಪಾತ್ಗೆ ಟೂ ವೀಲರ್ಗಳನ್ನ ಬರೋದನ್ನ ನಿಮ್ಮ ಅಂಗಡಿ ಮುಂದೆ ಫುಟ್ಪಾತ್ಗಳಿಗೆ ಮುಂದಕ್ಕೆ ಹೇಳ್ಕೊಳ್ಳಿ ಬಸ್ ಸ್ಟ್ಯಾಂಡ್ ಏನು ಮಾಡ್ತಾರೆ ರೋಡ್ಗಳಲ್ಲಿ ಹಾಕ್ಬಿಡ್ತಾರೆ ವಾಹನ ಸುಗಮ ಸಂಚಾರಕ್ಕೆ ತುಂಬ ತೊಂದರೆ ಆಗ್ತಾ ಇದೆ ಆಮೇಲೆ ಫೈನಲ್ ಆಗಿ ನಮ್ಮ ತುಂಬ ಬೇಜಾರು ಮಾಡ್ಕೊಳ್ಳೋದು ಬೇಡ ಫುಟ್ಪಾತ್ ಮೇಲೆ ಅಂಗಡಿಗಳು ಮತ್ತು ತರಕಾರಿಗಳು ಮಾಡತಕ್ಕಂಥವ್ರು ಹೋಟೆಲ್ ಇಟ್ಕೊಳ್ತಕ್ಕಂಥವ್ರು ನಿಮ್ಗೆ ಯಾರಿಗೂ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಕು ಅನ್ನೋ ಉದ್ದೇಶ ನಮಗಿಲ್ಲ ಆದರೆ ಅನಿವಾರ್ಯ ಕಾರಣ ಸಾರ್ವಜನಿಕ ಸುಗಮ ಸಂಚಾರ ಆಗಬೇಕು ಫುಟ್ಪಾತ್ ಮೇಲೆ ಏನೋ ಒಂದು ಸಣ್ಣ ಅಂಗಡಿ ಹಾಕೋತಾರೆ ಅಂತ ಹೋಗಲಿ ಬಿಡಪ್ಪ ಅಂದರೆ ಫುಲ್ಲು ದೊಡ್ಡ ಅಂಗಡಿ ಹಾಕಿಬಿಡ್ತಾರೆ ಅದನ್ನು ಟ್ವೆಂಟಿ ಫೋರ್ ಅವರ್ಸ್ ಮಾಡ್ಕೊಳ್ತಾರೆ ನಮಗೆ ಭಾಳ ತೊಂದರೆ ಆಗ್ತಾ ಇದೆ ಫುಟ್ಪಾತಿಂದ ಆದ್ದರಿಂದ ನಾವೆಲ್ಲ ಅಂಗಡಿಯವ್ರನ್ನ ತೆರವುಗೊಳಿಸ್ತಾ ಇದ್ದೀವಿ ತೆರವುಗೊಳಿಸಿದ್ದೀವಿ ಆಲ್ರೆಡಿ ಇನ್ನೂ ಅಷ್ಟು ತೆರವುಗೊಳಿಸಿದೀವಿ ದಯವಿಟ್ಟು ನೀವುಗಳು ಅಂಗಡಿಯವರು ತಪ್ಪ ಕೇಳ್ಕೊಬೇಡಿ ನಿಮ್ಮ ಮಜಿ ಕುಂಡಿನಲ್ಲಿ ದೊಡ್ಡ ದೊಡ್ಡ ಯಾವಾಗಲೇ ಶಾಪ್ ಪಡಿಸಿದಾರೆ ಅಲ್ಲಿ ಹೋಗಿ ಹಾಕೊಳ್ಳಿ ನೀವು ಪ್ರೈವೇಟಾಗಿ ಅಂಗಡಿಗಳು ತೊಗೊಂಡು ಮಾಡ್ಕೊಳ್ಳಿ ಅಥವಾ ಸಾರ್ವಜನಿಕ ತೊಂದರೆ ಆಗದಿರೋ ರೀತಿಯಲ್ಲಿ ಯಾವ್ದಾರು ಫುಟ್ಪಾತ್ಗಳಿದ್ರೆ ಅಲ್ಲಿ ಹಾಕೋಬೋದು ಆದರೆ ನಾವು ಏನು ಆಗಲಿ ತೆರವುಗೊಳಿಸಿದ್ದೀವಿ ಅಲ್ಲಿ ಯಾರು ದಯವಿಟ್ಟು ಹಾಕೊಳಕ್ಕೆ ಹೋಗ್ಬಿಡಿ ಫುಟ್ಪಾತ್ ಮೇಲೆ ದಯವಿಟ್ಟು ಅಂಗಡಿಯವರು ಜನ ಏನನ್ಕೊತಾರೆ ನೋಡಪ್ಪ ಫುಟ್ಪಾತ್ ಪಾಪ ಬಡವರು ನಿಜ ಬಡವರೇ ಯಾರೋ ಇದು ಇದೆಲ್ಲ ಶ್ರೀಮಂತರೇನಲ್ಲ ಆದರೆ ನಾವು ಸುಗಮ ಸಂಚಾರ ಮಾಡೋಕ್ಕೋಸ್ಕರ ಟೌನು ಶುಚಿ ಶುಚಿಯಾಗಿ ಕಾಣಬೇಕು ಶುದ್ಧವಾಗಿ ಕಾಣಬೇಕು ಕಸಗಳಾಕ್ಬಾರ್ದು ಈ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ನಾವು ಈ ಒಂದು ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದೀವಿ ಮತ್ತು ಮುಖ್ಯವಾಗಿ ಇನ್ನೊಂದು ನಮ್ಮ ಸಾರ್ವಜನಿಕ ಮಿತ್ರರು ನಮ್ಮ ಟೌನ್ ಇರ್ತಕ್ಕಂಥವರು ಕಸಗಳನ್ನ ಈಗಾಗಲೇ ನಮ್ಮ ಇನ್ಸ್ಪೆಕ್ಟರ್ ಹೇಳಿದ್ದಾರೆ ಸಾರ್ವಜನಿಕ ಕಸ ಎಲ್ಲಿ ಬೇಕಂದ್ರೆ ಹಾಕ್ತಾ ಇದ್ದಾರೆ ಕಸಗಳನ್ನ ದಯವಿಟ್ಟು ಎಲ್ಲಿಂದ ಬೇಕಂತ ದಯವಿಟ್ಟು ಹಾಕಕ್ಕೆ ಹೋಗ್ಬಿಡಿ ನೀವು ಎಲ್ಲಿ ಪರ್ಟಿಕ್ಯುಲರ್ ಆಗಿ ನಮ್ಮ ನಗರಸಭೆ ಎಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾರೆ ಆ ಜಾಗದಲ್ಲಿ ಹಾಕಿ ನಾವು ಟೌನ್ ಪೂರ್ತಿ ಸಿ ಸಿ ಟಿ ವಿನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾವು ಪ್ರಯೋಗ ಕೊಟ್ಟಿದ್ದೀವಿ ನಾವು ಸಿ ಸಿ ಟಿ ವಿ ನೋಡಿ ಯಾರನ್ನು ಕಸ ಹಾಕಿದ್ರೆ ಅವರ ಮೇಲೆ ನಾವು ಶಿಸ್ತು ಕ್ರಮವನ್ನು ನಾವು ಕ್ರಮವನ್ನು ತಿರುಗಿಸ್ತೀವಿ